ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಲಾವಣಿರೆಯಲ್ಲಿ ಸಾವಿರ ನಂಬರ್ ಎಪ್ಪತ್ತೆಂಟರಲ್ಲಿ ಕಲ್ಕೋರೆಗೆ ಏನು ವಿಷಯ ಟೈಮ್ಸ್ನ ವಿಜಯಲಕ್ಷ್ಮಿ ಶಿವ ಮೇಡಮ್ ಅವರು ಹೋಗಿದ್ದೆ ಅದನ್ನು ಹೋಗೋದೇ ಬೇಡ ಅಂತ ಹೇಳಲ್ಲ ಅದಕ್ಕೆ ನಾನೇನು ಆದರೆ ಅದರಲ್ಲಿ

ನನ್ನ ಆಸ್ತಿ ಆ ಜಾಗದಲ್ಲಿ ಹೇಳಕ್ಕೆ ಇಷ್ಟಪಟ್ಟು ಕೇಳೋದು ಸುಮ್ಮನೆ ನೀವು ಯಾವ್ದೋ ತಗೊಂಡು ತೋರಿಸ್ತು ನನಸುತ್ತವಂಥದ್ದು ತಪ್ಪು ಅಲ್ಲಿ ಸಮೇ ನಂಬರ್ ಎಪ್ಪತ್ತೆಂಟರಲ್ಲಿ ಮಾತ್ರ ಕೋರೆ ನಡೀತಾ ಇಲ್ಲ ಇಡೀ ಸಾಲ ತಾಲೂಕು ನಡೀತಾ ಇದೆ ಕೊಲೆಗಳು ಕಲ್ಲು ನಡೀತಾ ಇದ್ದಾರೆ ಯಾರು ನಡೀತಾ ಇದಾರೆ ಇಟಿಕೆ ರೇಟ್ ಒಂದು ಎಂಟರಿಂದ ಹದಿನೆಂಟಕ್ಕೆ ಕೂಡ ಜಾಗದಲ್ಲಿ ಒಂದು ತಲುಪುರುತ್ತೆ ಇಟಿಕೆ ತಗೊಂಡು ಎಪ್ಪತ್ತೆ ಅಷ್ಟಾಗುತ್ತೆ ಇಲ್ಲಿ ಹದಿನೆಂಟು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗುತ್ತೆ ಎಲ್ಲ ಒಂದು ಕಡೆ ಅನುಕೂಲ ಆಗುತ್ತೆ ಅದರ ರೀತಿಗೆ ಜನಗಳಿಗೂ ಕೂಡ ಜನಗಳಿಗೂ ಅನುಕೂಲ ಆಗುತ್ತೆ ಮತ್ತೆ ಅಲ್ಲಿ ಕೆಲಸ ಮಾಡ್ತು ಕೂಡ ಒಂದಿಷ್ಟು ಜನರಿಗೆ ಎಸ್ಪೆಷಲಿ ಅನುಕೂಲವಾಗುತ್ತೆ ಇದ್ರೂ ಐದರಿಂದ ಆರು ಸೋಲ ಜನ ಇದ್ದಾರೆ ಐದರಿಂದ ಆರು ಸೋಲ ಜನ ಹೊಟ್ಟೆ ಪಡೆ ವಿಷಯ ದಯಮಾಡಿ ನೀವು ತೋರಿಸ್ಬೇಕಾದ್ರೆ ತೋರಿಸಿದ್ದೀನಿ ನಾನು ತೋರಿಸಿದ್ರೆ ನಾನು ಪಕ್ಕನೇ ಹೇಳಿದೀನಿ ಅಂತ ಹೇಳಿದ್ದೀನಿ ಹೇಳಿದೀನಿ ಆಗಲಿಲ್ಲ ಅದನ್ನ ಸಂತೋಷ ಆಗುತ್ತೆ ಯಾಕಂದ್ರೆ ನನಗೆ ಬೇಕೆಲ್ಲ ಆಗ್ಲಿ ಅಲ್ಲೇ ಏನ್ ಬೇಕಲ್ಲ ಆಗಲಿ ಆದ್ರೆ ದಯಮಾಡಿ ಸಾಕಷ್ಟು ಜನ ಮಾಡ್ತಾರೆ ಇದ್ರ ಹಿಂದೆ ಡೈರೆಕ್ಷನ್ ಇದಕ್ಕೆ ಪ್ರೊಡ್ಯೂಸರ್ ಎಲ್ಲರೂ ಇದ್ದಾರೆ ಇದಾರೆ ದುಡ್ಡಾಕ್ಸರ್ ಎಲ್ಲರೂ ಇದ್ದಾರೆ ఈ కల్పోర విషయనా సాక పొట్టే పడి విషయ రాజకారణివత్తు నమ్ బాగా హోదా శాసన బాగు మాట్ బేలు సిక్త ఈ కల్పొరే విషయ సూక్ష్మత అది పప్పు ಸ್ವಲ್ಪ ಜನರು ಹೊಟ್ಟೆಪಾಡಿ ಹೊಟ್ಟೆಪಾಡಿ ವಿಷಯ ಬಂದಾಗ ಜನರು ತೆರಳುತ್ತಾರೆ ಅದನ್ನ ಹಿಡ್ಕೊಂಡು ನೀವು ಆಟ ಆಡಕ್ಕೆ ಕೆಲವೊಬ್ಬ ಆಗ್ಬೋದು ಇದು ಬೇರೆ ಪಾಡಿ ವಿಷಯ ಅದನ್ನ ಹಿಡ್ಕೊಂಡು ಆಟ ಆಡಕ್ಕ ನಾಶ ಆಗ್ತದೆ ತುಂಬಾ ಕೆಲಸ ಕಾಮಗಾರಿ ಉದ್ಘಾಟನೆ ಆಗ್ತಾ ಇದ್ದಾವೆ ಅದ್ರ ಬಗ್ಗೆ ಬಂದ ಆಗ್ತಾ ಇಲ್ಲ ನಿಮಗೆ ಅದ್ರ ಸಹಿಸಿದೆ ಶಾಸಕ ಜೊತೆಗಿದ್ದಂಥ ಏನಪ್ಪ ಏನೋಗಳು ಎಲ್ಲ ಕೆಲಸ ಮಾಡ್ತಾ ಇದ್ರು ಪ್ರಾಮಾಣಿಕವಾಗಿ ಅದನ್ನ ಸಹಿಸೋಕಾಗಿದೆ ನೀವು ಇವತ್ತು ಹೊಟ್ಟೆ ಪಾಡಿಗೆ ಮೇಲೆ ಹೊಟ್ಟೆ ಪಾಡ ಅವ್ರ ಮೇಲೆ ಯಾವ ರೀತಿಯಲ್ಲಿ ವೈಭವಿಕಸ್ತಾ ಇದ್ದಾರೆ ಅಂದ್ರೆ ಫೋನ್ ನಮಗೂ ಕೂಡ ಫೋನ್ ಮಾಡ್ತಾರೆ ನಿಮ್ದು ಇದೆಯಾ ನಮ್ದು ಏನರಪ್ಪ ನಮಗೆ ಗೊತ್ತಿಲ್ಲ ಅದು ನನ್ನ ನನ್ನ ಜಮೀನಿದೆ ಪಕ್ಕ ಆ ಪಕ್ಕದಲ್ಲೇ ನನ್ನ ಜಮೀನು ಕೂಡ ಇದೆ ನಮ್ಮ ತಂದೆ ಕಡೆಯಿಂದ ಬಂದಿರೋದನ್ನ ಸಿದ್ಧವಾಗಿಲ್ಲ ಆ ಜಮೀನಿದೆ ಅದನ್ನ ನಂತರ ಒಂದಿಷ್ಟು ಗೌರ್ಮೆಂಟ್ ಲ್ಯಾಂಡ್ ಇದ್ದಾಗ ಮಾಡಿದ್ದಾರೆ ಅಂತ ಮಾಡಿಲ್ಲ ಅಂತ ಹೇಳ್ತಾ ಇದ್ದ ಮಾಡಿಲ್ಲ ತಲುಪರೆ ಮಾಡಿದ್ದಾರೆ ಹಂಗಂತ ಯಾರು ಕಲ್ಪನೆ ಮಾಡ್ತಾರೆ ನಮ್ಮ ಭಾಗದಲ್ಲಿ ಹೇಳಿದ್ರು ಕೇಳಿ ಅಡಿಕೆ ನಾವು ಹಾಕೋದು ಬೇರೆ ಕಡೆ ಇದ್ರೆ ಅಡಿಕೆ ಬರಲ್ಲ ಒಂದೊಂದು ಎರಡು ಮೂರು ಅಡಿ ನಾಲ್ಕು ಅಡಿ ಅದನ್ನ ಕಲ್ಲು ತೆಗೆದು ಅದಾದಂತ ಸಂಕಟ ಮಾಡಿ ಮಣ್ಣು ಹಾಕಿ ಅಡಿಕೆ ನಡ್ತಾ ಚೆನ್ನಾಗಿರುತ್ತೆ ಅಂತ ಆ ದೃಷ್ಟಿಯಿಂದ ರೈತರುಗಳು ಆ ಕಲ್ಪರೆಗೆ ಜಾಗ ಕೊಡೋದು ಮತ್ತೆ ಕಲ್ಪನೆ ಮಾಡುತ್ತೆ అదన దొడ్డు ఇలా ఒక బారిన మైనింగ్స్ ఆ ధర తోర్స్ క్యాక్ అదే శేర్ మాతా అదన ఆ గ్రూప్ గ్రూప్ శేర్ మాతా ఒక్క హ మాజీ శాసకర అణు ఎలా గ్రూప్ అది శేర్ ఇప్పుడు ನಿಮ್ಮ ಈ ಹಿಂದೆ ನಿಮ್ಮ ಜೊತೆಗಿದ್ದರೆಲ್ಲ ಎಲ್ಲರಿಗೂ ಹೋಗಿ ಬಂದರು ಅದನ್ನ ಆಕ್ಷನ್ ಮಾಡಿಲ್ಲ ನೀವು ಶಾಸಕರು ನಿಮ್ಮ ಬಗ್ಗೆ ಕೆಲಸ ಮಾಡ್ತಾರೆ ಅದನ್ನ ಆಕ್ಷನ್ ಮಾಡಲ್ಲ ನೀವು ಇವತ್ತು ಅವರು ರಸ್ತೆ ಬೇರೆ ಎಲ್ಲೂ ಬೇಡ ಬಸರಾಣಿ ವ್ಯವಸ್ಥೆನ ಮಾಡಿಸ್ಕೊಳಕಾಗಿಲ್ಲ ನಿಮ್ಮ ಕೈಯಲ್ಲಿ ಅದನ್ನ ಇವತ್ತು ಗೋಪ ಕೃಷ್ಣ ಬೇಡ ಅವರು ಶಂಕುಸ್ಥಾಪನೆ ಮಾಡ್ತಾರೆ ಅದನ್ನ ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು ಯಾಕೆ ಇದನ್ನ ಯಾಕೆ ನಿಮ್ಮ ಶೇರ್ ಮಾಡಲ್ಲ ಹಾಸಿಗೆ ಜನರು ಹೊಟ್ಟೆ ಮೇಲೆ ಹೊಡೆಯ ಕೆಲಸ ಮಾಡ್ತಿರಲ್ಲ ಈಗ ಈ ಕಲುಪಾರಿ ವಿಷಯದಲ್ಲಿ ನಿಮ್ಗೆ ಕಾರ್ಯದರ್ಶಿ ಇವತ್ತು ಪಂಚಾಯತ್ಗೆ ನೂರ್ ನೂರು ನೂರು ಇಪ್ಪತ್ತು ಮನೆಗಳು ಬರ್ತಾ ಇದೆ ಕೇಂದ್ರ ಸರ್ಕಾರ ಹೇಳಿದೆ ಮತ್ತೆ ರಾಜ್ಯ ಸರ್ಕಾರ ಈಗ ನಲವತ್ತು ಐವತ್ತು ಮನೆ ನಮ್ಗೆ ಸರ್ಕಾರಕ್ಕಿಂತ ಒಂದೊಂದು ಮನೆ ಬರ್ತಾ ಇದೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಎರಡು ಲಕ್ಷ ಸಿಗುತ್ತೆ ಇವತ್ತಿನ ಏನು ಹೇಳ್ತಲ್ಲವ ಇಟಗೇರಿ ತಗೊಂಡ್ನ ಮಾಡೋದ್ರೆ ಮಿನಿಮಮ್ ಎರಡು ಸಾವಿರ ಕಲ್ಬೇಕು ಮನೆ ಕಣ ಎರಡು ಲಕ್ಷ ರೂಪಾಯಿ ಕಲ್ಲಿಗೆ ಆಗುತ್ತೆ ಇನ್ನು ಬಡವ ಏನು ಮನೆ ಕಟ್ತಾರೆ ಇದು ಯೋಚನೆ ಮಾಡಬೇಕಲ್ವಾ ಕಲ್ಸು ಅಸ್ತವಸ್ ಇರುತ್ತೆ ದೃಷ್ಟಿಯಿಂದ ಕಲ್ಪೋರೆ ಮಾಡ್ತಾರೆ ಕೆಲವೊಂದು ಕಡೆ ಇವರು ತಮ್ಮಕ್ಕೆ ಎದು ಸಲ ತಮ್ಮ ತರಲು ಮೊನ್ನೆ ನೋಡಿದೆ ಕೆಲವೊಂದು ಕೆಲವೊಂದು ಹಾಕಿದ್ರು ಯಾವಾಗ ಒಂದು ಮೀಡಿಯಾದಲ್ಲಿ ಯಾವ ಒಂದು ಹಾಕಿದ್ರು ಈ ಸೇಲ್ ಸರ್ಟಿಫಿಕೇಟ್ ಬಗ್ಗೆ ವಿಷಯ ಬಂದಾಗ ನೀವು ಬನ್ನಿ ಅದರ ಆಚೆ ಸೇಲ್ ಸರ್ಟಿಫಿಕೇಟ್ ಯಾರ್ಯಾರು ಮಾಡ್ತಿದ್ದಾರೆ ಒಂದಿಷ್ಟು ತಾಲೂಕು ಆಫೀಸ್ ಬಗ್ಗೆ ಇದು ಇರ್ತಾರಲ್ಲ ವಿತ್ ರೆಕಾರ್ಡ್ ನಿಮ್ಮ ಮಾಧ್ಯಮದ ಮುಂದೆ ಕೆಲವೇ ದಿನಗಳಲ್ಲಿ ತಂದ್ಕೊಳ್ತೀನಿ ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿ ಆಸ್ತಿ ನಾನು ಸಾಗಿದಲ್ಲಿ ಈ ಹಿಂದೆ ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಯಾವತ್ತೋ ಫಲದಿಂದ ಬಂದಿದೆ ದರ್ಖಾಸ್ ಮಂಜೂರಿ ಆಗಿದೆ ಅಂತಕ್ಕಂಥದ್ದನ್ನೆಲ್ಲ ಮಾಡ್ಕೊಂಡು ಮಾಡಿಕೊಟ್ಟಿದ್ದೆ ಅದನ್ನು ತರ್ರಿ ನಿಮ್ಮ ಜೊತೆಗೆ ಇರ್ತಕ್ಕಂಥ ರಥನೆ ಮಾಡಿಕೊಟ್ಟಿರೋದು ಸರ್ ಸರ್ ನಿಮ್ಗೆ ಇಷ್ಟೊಂದು ಮಾಡಿ ಮಾಡಿಕೊಂಡು ಹೋಗೋದೆಲ್ಲ ಇದೆ ಅದ್ರ ಬಗ್ಗೆ ಏನು ಯಾಕೆ ಮಾತಾಡಲಿಲ್ಲ ಇವತ್ತು ವಿಷಯ ಬಂದ ತಕ್ಷಣ ನಾವೆಲ್ಲ ಒಂದು ಕಡೆ ಜನಪರವಾಗಿದ್ದೀವಿ ಜನಪರ ಕೆಲಸ ಮಾಡ್ತೀವಿ ಶಾಸಕರು ಜೊತೆಗಿದ್ದೀವಿ ಶಾಸಕರು ನಮ್ಮ ನಮ್ಮ ನೆಂಟ್ಕೊಂಡು ಕೆಲಸ ಮಾಡಿಸ್ತಾರೆ ಎಲ್ಲೊಂದು ಕಡೆಕ್ ಅಭಿವೃದ್ಧಿ ಆಗುತ್ತೆ ಎಲ್ಲರೂ ಕೆಲಸ ಆಗ್ತಾ ಇದೆ ಅದ್ರಲ್ಲಿ ಸಹಿಸ್ಕಾಗ್ತದೆ ನೀವು ಈ ಪಾಪ ಮಾಯು ಕಲ್ಪಾರೆ ಮಾಡ್ತಾರೆ ಅವ್ರ ಮೇಲೆ ಯಾವಾಗ ಹೇಳ್ತಾ ಉಂಟು ನೀವು ರಾಜಕೀಯ ಮಾಡಕ್ ಕೊಟ್ಟಿದ್ದೀರಿ ದಯಮಾಡಿ ಹೇಳ್ತೀರಿ ರಾಜಕೀಯಕ್ಕೆ ಈ ಕಲ್ಪರೆಯನ್ನು ತರ ಕೊಡಿ ಪಾಪ ಅವ್ರ ಹೊಟ್ಟೆಪಾಡಿದ ವಿಷಯ ಅಂತ ಕೂಡ ನಾನು ಎರಡು ಸರ್ ಪ್ರಶ್ನೆ ಹೇಳಿದ್ದೆ ಕಲ್ಪಾರೆ ವಿಷಯ ಬಂದಾಗ ಹಾಗೆಯೇ ಈ ಕಲ್ಪರೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಕೂಡ ಇಲ್ಲ ನೀವು ಆತರ ಇದ್ರೆ ನಾವು ಪ್ರೂವ್ ಮಾಡಿದ್ರೆ ನಾವು ಬೇಕಾದ್ರೆ ನಿಮ್ಮ ಶರಣ ಇದೆ ದಯಮಾಡಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡ್ಬಿಟ್ಟು ಯಾವುದೇ ವರದಿ ಕೂಡ ಕೊಡ್ಬೇಕಾದ್ರೆ ದಯಮಾಡಿ ಕೆಲವೊಬ್ಬ ಅದನ್ನು ಹೇಳ್ತೀನಿ ಕೇಳುವ ಮೀಡಿಯಾದ ಅವ್ರ ಎಷ್ಟು ಮಟ್ಟಿಗೆ ನಿಮ್ಮ ಏನು ಪತ್ರಿಕಾ ಸಂಘದಲ್ಲಿ ಇದ್ದಾರೆ ನಿಮ್ಮ ಪತ್ರಿಕಾ ಈ ರೂಪದಲ್ಲಿ ಇದಾರೆ ಅನ್ನೋದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ದಯಮಾಡಿ ಇದರಿಂದ ಬಹಳಷ್ಟು ಇಲ್ಲೋ ಒಂದು ಕಡೆ ಒಬ್ಬ ಒಂದು ರಾಜಕಾರಣ ರಾಜಕೀಯ ಪಕ್ಷದನ್ನಾಗಿ ಹೇಳ್ತಾ ಇದೀನಿ ಪ್ರಾಮಾಣಿಕವಾಗಿ ಪತ್ರಿಕಾ ಮಾಧ್ಯಮದನ್ನ ನಡೆಸುವಂತ ಕೂಡ ಸಾಕಷ್ಟು ನಮ್ಮ ಚಾಲಕರಿದ್ದಾರೆ ಇದ್ದಾರೆ ಅವರಿಗೆ ಇಂಥರಿಂದ ಎಡ್ಜಸ್ಟ್ ಬರ್ತಾ ಇದೆ ದಯಮಾಡಿ ಅದನ್ನು ಕೂಡ ಈ ಯೋಚನೆ ಮಾಡಿರ್ತಕ್ಕಂಥ ಮಾತು ಸಂದರ್ಭ